ಕಾಮ್ ಕಸ್ತೂರಿ ಪಾಯಸ ನೋಡಿರಿ, ಸಬ್ಬಕ್ಕಿ ಕಾಮ್ ಕಸ್ತೂರಿ ಇದು ಈ ಥರ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡಿ ಇಲ್ಲಿ ಚೆನ್ನಾಗಾಗಿದೆ. ಈ ಥರ ಮಾಡಿ ನೀವು. ಹಾಯ್ ಫ್ರೆಂಡ್ಸ್, ಇವತ್ತು ಸಾಗು ಸಾಬಕ್ಕಿ ಮತ್ತು ಕಾಮ್ ಕಸ್ತೂರಿ ಬೀಜದ ಪಾಯಸ ಮಾಡೋದನ್ನು ತೋರಿಸ್ತೇನೆ, ಹೇಳ್ತೇನೆ ನೋಡಿರಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಇದು ಸಬ್ಬಕ್ಕಿ, ಇದು ನೆನೆಸಿಟ್ಟ ಕಾಮ್ ಕಸ್ತೂರಿ ಬೀಜ, ಇಷ್ಟು ಬೆಲ್ಲ, ಇದು ಏಲಕ್ಕಿ ಪೌಡ್ರು, ಇದು ತೆಂಗಿನ ಹಾಲು. ಒಂದು ಅರ್ಧ ತೆಂಗಿನಕಾಯಿ ಕೊಬ್ಬರಿ ಬಟ್ಲ ತೊಗೊಂಡು ಅದನ್ನು ಹಾಲು ತೆಗೆದಿಟ್ಟಿದ್ದು. ಇದು ಕಾಮ್ ಕಸ್ತೂರಿ ಬೀಜ. ಇದನ್ನು ಕಾಮ್ ಕಸ್ತೂರಿ ಬೀಜ ನಾನು ಮೂರು ಗಂಟೆ ನೆನೆ ಇಟ್ಟಿದ್ದೇನೆ. ಅದು ಮತ್ತು ಸಬ್ಬಕ್ಕಿನೂ ಮೂರು ಗಂಟೆ ನೆನೆ ಇಟ್ಟು ಈಗ ಮಾಡೋದು ತೋರಿಸ್ತೇನೆ ನೋಡಿರಿ. ಯಾಕಂದರೆ ಕಾಮ್ ಕಸ್ತೂರಿ ಬೀಜ ಇದೆಯಲ್ಲ, ಇದು ಭಾಳ ಒಳ್ಳೆಯದು. ಅಂದರೆ ಇದರಲ್ಲಿ ತೂಕ ಇಳಿಸ್ತದೆ, ಮತ್ತು ರಕ್ತದಲ್ಲಿರುವ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಹಾಗೂ ಮತ್ತು ಬಾಣಂತಿಯರಿಗೆ ಇದು ತುಂಬ ಒಳ್ಳೆಯದು. ಜಾಯಿಂಟ್ ಪೇನು ಮತ್ತು ಬಾಣಂತಿಯರಿಗೆ ಹಾಲು ಹೆಚ್ಚಿಗೆ ಆಗುತ್ತೆ ಇದರಲ್ಲಿ. ಹಾಗೂ ಮಲ್ಬ ಮಲಬದ್ಧತೆಯನ್ನು ಕಡಿಮೆ ಮಾಡ್ತದೆ ಇದರ ಸೇವನೆಯಿಂದ. ಇದು ಹದಿನೈದು ದಿವಸಕ್ಕೊಮ್ಮೆ ಸೇವಿಸೋದು ಭಾಳ ಚಲೋ. ಹಾಗೆ ಮತ್ತು ಸಬ್ಬಕ್ಕಿ ಇದೆಲ್ಲ, ಇದು ಉಪವಾಸ ಇದ್ದಾಗ ಮತ್ತು ಪೂಜೆ ವ್ರತ ಇದ್ದಾಗೆಲ್ಲ ಇದನ್ನು ಸೇವನೆ ಮಾಡ್ತೇವೆ. ಇದನ್ನು ಕೀಸು ಪಾಯಸ ಎಲ್ಲ ಮಾಡಿ ಸೇವಿಸಲಿಕ್ಕೆ ಒಳ್ಳೆಯದಿದು. ಮತ್ತು ಇದು ತುಂಬ ಶಕ್ತಿ, ಹಾಗೂ ಅಶಕ್ತರಿಗೆ ಶಕ್ತಿಯನ್ನು ಕೊಡ್ತದೆ, ಮತ್ತು ತೂಕ ಕಡಿಮೆ ಮಾಡ್ತದೆ. ಇದರಲ್ಲಿ ಪ್ರೋಟೀನ್, ವಿಟಮಿನ್ನು ತುಂಬಾ ಇದೆ. ಇದು ಗರ್ಭಿಣಿ ಸ್ತ್ರೀಯರಿಗಂತೂ ಬಹಳ ಒಳ್ಳೆಯದು. ಇದೀಗ ಒಂದು ಗ್ಲಾಸ್ ನೀರು ಹಾಕ್ತೀನಿ. ಸ್ವಲ್ಪ ಬಿಸಿ ಆದ ಕೂಡಲೇ ಇದಕ್ಕೆ ಸಬ್ಬಕ್ಕಿನೂ ಹಾಕ್ತೀನಿ. ಸಬ್ಬಕ್ಕಿ ಹಾಕಿ ಆಮೇಲೆ ಇದಕ್ಕೆಲ್ಲ ಬೇರೆ ಉಳಿದ ಸಾಮಗ್ರಿಗಳನ್ನು ಹಾಕ್ತೀನಿ. ಒಂದು ಸ್ವಲ್ಪ ಬಿಸಿ ಆಗಲಿ ಇದು. ಈಗ ನೀರು ಬಿಸಿ ಆಯಿತು. ಇದಕ್ಕೆ ಈಗ ಸಬ್ಬಕ್ಕಿನ ಹಾಕ್ತೀನಿ. ಸಬ್ಬಕ್ಕಿ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಇದನ್ನು ಹಾಕೋಣ, ಕಾಮ್ ಕಸ್ತೂರಿ ಬೀಜನ ಹಾಕ್ತೀನಿ. ಇದು ನೆನೆಸಿಟ್ಟ ಕಾಮ್ ಕಸ್ತೂರಿ ಸ್ವಲ್ಪ ಬೇಯಲಿ ಇದು. ಇದು ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಈಗ ಇದಕ್ಕೆ ಕಾಮ್ ಕಸ್ತೂರಿ ಹಾಕ್ತೀನಿ. ಕಾಮ್ ಕಸ್ತೂರಿ ನೆಂದಿದ್ರಿಂದ ಭಾಳ ಹೊತ್ತು ಅದೇನು ಬೇಯಬೇಕಾಗಿಲ್ಲ, ಚೆನ್ನಾಗಿ ನೆಂದಿದೆ ಅದು. ಈಗ ಬೆಲ್ಲ ಹಾಕೋದು ತೋರಿಸ್ತೀನಿ. ಬೆಲ್ಲ ಹಾಕ್ತೀನಿ. ಬೆಲ್ಲ ಒಂದು ಕಪ್ ಇಟ್ಟಿದ್ದೀನಿ ನಾನು, ಮುಕ್ಕಾಲು ಕಪ್ಪು ಸಬ್ಬಕ್ಕಿ ಇಟ್ಟಿದ್ದೆ, ಅದಕ್ಕೆ ಒಂದು ಕಪ್ಪು ಬೆಲ್ಲ ಹಾಕ್ತಿದ್ದೀನಿ. ಈಗ ಬೆಲ್ಲ ಕರಗ್ತಿದ್ದ ಹಾಗೆ ತೆಂಗಿನ ಹಾಲು ಹಾಕ್ಕೊಂಡಂತೆ. ಬೆಲ್ಲ ಕರಗಲಿ ಒಂದು ಸ್ವಲ್ಪ.
ಈಗ ಇದು ಬೆಲ್ಲ ಕರಗಿದೆ ನೋಡಿ. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕ್ತೇನೆ. ಹಾಗೆ ಈಗ ತೆಂಗಿನ ಹಾಲು ಹಾಕ್ತಿದ್ದೇನೆ. ಇದು ಚೆನ್ನಾಗಿ ಕುದೀಲಿ. ಇದಕ್ಕೆ ಆಮೇಲೆ ಸ್ವಲ್ಪ ಬೇಕಿರೋ ಮೇಲೆ ಹಾಲು ಹಾಕ್ಬಿಡ್ತೇನೆ. ನೋಡಿ, ಇದು ಹಿಂಗೆ ಆಗಿದೆ ಈಗ. ಇನ್ನೊಂದು ಸ್ವಲ್ಪ ಇದು ಚೆನ್ನಾಗಿ ಕುದೀಲಿ. ಇದು ಆರೋಗ್ಯಕ್ಕೂ ಚಲೋ ಹಾಗೂ Suppliment Energy ಕೊಡುತ್ತೆ. ಇದು ಕುದೀತಿದೆ ಈಗ. ಇತ್ಲಾಗಿ ಈಗ ಈ ಸೈಡ್ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕೋಣ. ಇದು ಚೆನ್ನಾಗಿ ಕುದ್ಮೇಲೆ ಆ ಗೋಡಂಬಿ ದ್ರಾಕ್ಷಿ ಹಾಕ್ತೀನಿ. ತುಪ್ಪ ಹಾಕಿ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿಯನ್ನು ಹುರಿತಿದ್ದೇನೆ. ಆಯ್ತು ನೋಡಿ, ಇದು ಗೋಡಂಬಿ ದ್ರಾಕ್ಷಿ ಇದು ಚೆನ್ನಾಗಿ ಕುದೀತಿದೆ. ಇದು ಮಾಡೋದು ಈಸಿ ಹಾಗೂ ಹೆಲ್ತಿ ಇದು. ನೋಡಿ ಆಯ್ತು. ಈಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಒಂದು ಸ್ವಲ್ಪ ಮೇಲೆ ಹಾಲು ಹಾಕೋಣ, ಟೇಸ್ಟಿಗೆ ಒಂದು ಸ್ವಲ್ಪ ಹಾಲು ಹಾಕೋಣ. ನೋಡಿದೆ ಹೆಲ್ದಿಗೆ ಒಂಥರ Suppliment Energy ಇದ್ದಂಗಿದ್ದು, ಅಂದರೆ ನಮಗೆ ಎಲ್ಲದಕ್ಕೂ ಆರೋಗ್ಯಕ್ಕೂ ಚಲೋ ಆಯ್ತು ನೋಡಿ. ಇದನ್ನೀಗ ನಮಗೆ ಹೆಂಗೆ ಬೇಕು ಹಾಗೆ ಕುಡಿಬೋದು. ಚಲೋ ಕುದ್ದಿದೆ ಇದು. ನೀವು ಮಾಡಿ ನೋಡಿ, ಮಾಡಿ ಇದರ ಟೇಸ್ಟ್ ನೋಡಿ ಹೆಂಗಾಗಿದೆ ಅಂತ ಹೇಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಂಗೂ ಸಬ್ಸ್ಕ್ರೈಬ್ ಮಾಡಿ. Thank you. ಓಕೆನಾ?